ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಮಹಿಳೆಯರೇ ಅಲರ್ಟ್, ನೀವು ನೋಡ್ಲೇಬೇಕಾದಂತ ಸುದ್ದಿ ಇದು. ಈ ಕ್ಷಣದಿಂದ ನಿಮ್ಮ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಕೇರ್ ತಗೊಳ್ಳಿ. ಕಾರಣ I C M R report ಹೇಳ್ತಾ ಇದೆ, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸ್ತನ ಕ್ಯಾನ್ಸರ್ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗುತ್ತೆ, ಸಾವಿನ ಪ್ರಮಾಣವೂ ಕೂಡ ದುಪ್ಪಟ್ಟಾಗುತ್ತೆ. ದೇಶದ ಪೂರ್ವ ಮತ್ತೆ ಈಶಾನ್ಯ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ದಕ್ಷಿಣ ಭಾರತದಲ್ಲಿ ಈ ಸಮಸ್ಯೆ ಅತ್ಯಧಿಕವಾಗಿದೆಯಂತೆ. ಎಸ್ಪೆಷಲಿ ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಹಾಗೇನೆ ಉತ್ತರದ ದೆಹಲಿಯಲ್ಲಿ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಸಾವಿನ ಪ್ರಮಾಣವು ಸ್ತನ ಕ್ಯಾನ್ಸರ್ನಿಂದಾಗಿ ಜಾಸ್ತಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಇದು ಮತ್ತಷ್ಟು ಜಾಸ್ತಿ ಆಗುತ್ತೆ ಸಮಸ್ಯೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಎರಡ್ ಸಾವಿರದ ಹನ್ನೆರಡರಿಂದ ಹದಿನಾರರ ಅವಧಿಯಲ್ಲಿ ಅಧ್ಯಯನವನ್ನ ಮಾಡಲಾಗಿತ್ತು. ಅದ್ರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಳೋದಾದ್ರೆ ಒಂದು ಲಕ್ಷ ಜನಕ್ಕೆ ಸುಮಾರು ಐನೂರಿಂದ ಹದಿನೈದು ಜನ ಈ ಸ್ತನ ಕ್ಯಾನ್ಸರ್ ಸಮಸ್ಯೆಯಿಂದ ಮೃತಪಡ್ತಾರೆ ಅಂತ ಹೇಳಿ ವರದಿ ಹೇಳ್ತಾ ಇದೆ. ಇನ್ನು ನಗರ ಪ್ರದೇಶಗಳಿಗೆ ಕಂಪೇರ್ ಮಾಡಿದಾಗ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಈ ಸಮಸ್ಯೆ ಸ್ವಲ್ಪ ಕಡಿಮೆನೆ ಇರುತ್ತಂತೆ. ಹಾಗಾದ್ರೆ ಕಾರಣಗಳೇನು ನೋಡಿ? ಕಾರಣಗಳು ಒಂದು ಒಬಿಸಿಟಿ, ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಆಗಿರುವಂತ ಗಂಭೀರವಾದ ಚೇಂಜಸ್ಗಳು, ಆಲ್ಕೋಹಾಲ್ ಕನ್ಸಂಪ್ಷನ್ ಜೊತೆಗೆ ತಂಬಾಕು ಸೇವನೆ, ಅದ್ರ ಜೊತೆಗೆ ತುಂಬಾ ಸಲ ಏನಾಗ್ತಿತ್ತು ಈ ಹಿಂದೆ ನಾವು ಹೇಳ್ತಾ ಇದ್ವಿ, ಕ್ಯಾನ್ಸರ್ ನಂತ ಸಮಸ್ಯೆಗಳು ಬರೋದು ಅದು ಜೆನೆಟಿಕ್ ಪ್ರಾಬ್ಲಮ್ ಅಂತ. ರೇರ್ ಕೇಸಸ್ ಅಲ್ಲಿ ಈಗ ಸ್ತನ ಕ್ಯಾನ್ಸರ್ ಕೂಡ ಜೆನೆಟಿಕ್ ಪ್ರಾಬ್ಲಮ್ ಇಂದ ಬರ್ತಾ ಇದೆ. ಇನ್ನು ಪೊಲ್ಯೂಷನ್, ನಾನು ಈ ಪೊಲ್ಯೂಷನ್ ಬಗ್ಗೆ ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಗರ ಪ್ರದೇಶಗಳಲ್ಲೇ ಇದು ಜಾಸ್ತಿ ಇದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಬೆಂಗಳೂರು, ಚೆನ್ನೈ, ಡೆಲ್ಲಿ ಅಂತ ಸಿಟಿಗಳಲ್ಲೇ ಜಾಸ್ತಿ ಇದೆ. ಹಾಗಾಗಿ ಮಾಲಿನ್ಯದಿಂದ ಕೂಡ ಸ್ತನ ಕ್ಯಾನ್ಸರ್ ಬರ್ತಾ ಇದೆ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಯಾರಲ್ಲಿ ಹೆಚ್ಚಾಗಿ ಸ್ತನ ಕ್ಯಾನ್ಸರ್ ಕಂಡು ಬರುತ್ತೆ? ಶೇಕಡ ತೊಂಬತ್ತೊಂಬತ್ತರಷ್ಟು ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಕಂಡು ಬರುತ್ತೆ. ರೇರ್ಲಿ ಜೀರೋ ಪಾಯಿಂಟ್ ಫೈವ್ ಇಂದ ಒನ್ ಪರ್ಸೆಂಟ್ ಪುರುಷರಲ್ಲಿ ಸ್ತನ ಕ್ಯಾನ್ಸರ್ ಕಂಡು ಬರುತ್ತೆ ಅಂತ ಹೇಳಿ ವರದಿ ಹೇಳ್ತಾ ಇದೆ. ಇನ್ನು ಲಕ್ಷಣ ಹೇಗೆ ಹೇಗ್ ನಾವು ತಿಳ್ಕೊಳ್ಳೋದು ಸ್ತನ ಕ್ಯಾನ್ಸರ್ ಬಂದಿದೆ ಅಂತ? ಆಗಾಗ ಸ್ತನದಲ್ಲಿ ನೋವು ಕಾಣಿಸ್ಕೊಳ್ಳೋದು ಅಥವಾ ಉಂಡೆ ರೀತಿ ಫೀಲ್ ಆಗೋದು, ದಪ್ಪ ಆಗೋದು, ಆಕಾರದಲ್ಲಿ ಬದಲಾವಣೆ ಆದ್ರೆ ಇಮಿಡಿಯೇಟ್ಲಿ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸ್ಕಿನ್ ಚೇಂಜಸ್ ಆಗೋದು ಸ್ತನದ ಭಾಗದಲ್ಲಿ, ನಿಪ್ಪಲ್ ಚೇಂಜಸ್ ಆಗೋದು ಅಥವಾ ನಿಪ್ಪಲ್ನಲ್ಲಿ ಬ್ಲೀಡಿಂಗ್ ಕಂಡು ಬಂದ್ರೆ ಇದು ಸ್ತನ ಕ್ಯಾನ್ಸರ್ನ ಲಕ್ಷಣಗಳು. ಇನ್ನು ಕಾಂಪ್ಲಿಕೇಶನ್ ಏನಾಗುತ್ತೆ, ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಬಂದ್ರೆ ಇದು ದೇಹದ ಇತರೆ ಭಾಗಗಳಿಗೂ ಕೂಡ ಈ ಕ್ಯಾನ್ಸರ್ ಸೆಲ್ಸ್ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಹಾಗಾದ್ರೆ ಟ್ರೀಟ್ಮೆಂಟ್ ಏನು? ನಾನು ಹೇಳಿದ್ನಲ್ಲ ಸಿಂಪ್ಟಮ್ಸ್ ಇವೆಲ್ಲ ಕಂಡು ಬಂದ್ರೆ ದಯವಿಟ್ಟು ಡಾಕ್ಟರ್ನ ಹೋಗಿ ನೀವು ಕನ್ಸಲ್ಟ್ ಮಾಡಿ. ಇಲ್ಲಿ first stage, second stage, third stage ಮತ್ತೆ ಫೋರ್ತ್ ಸ್ಟೇಜ್ ಅಂತ ಇರುತ್ತೆ ಈ ಬ್ರೆಸ್ಟ್ ಕ್ಯಾನ್ಸರ್ ನಲ್ಲಿ. ಸೊ ಆಯಾ ಸ್ಟೇಜಸ್ ಗಳಿಗೆ ಅನುಗುಣವಾಗಿ ಡಾಕ್ಟರ್ಸ್ ನಿಮ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಸರ್ಜರಿ ಅಗತ್ಯ ಇದ್ರೆ ಸರ್ಜರಿ ಮಾಡ್ತಾರೆ, ಇಲ್ಲಾಂದ್ರೆ ಕೀಮೋಥೆರಪಿ ಇರುತ್ತೆ, ಅಥವಾ ಮತ್ತೆ ಬೇರೆ ಚೇಂಜಸ್ ಇದ್ರೆ ಅದಕ್ಕೆ ಸೂಕ್ತವಾದಂತ ಟ್ರೀಟ್ಮೆಂಟ್ ಅನ್ನ ಡಾಕ್ಟರ್ಸ್ ಕೊಡ್ತಾರೆ. ಇನ್ನು ಡಬ್ಲ್ಯೂ ಎಚ್ ಒ ಕೂಡ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಈ ಬಗ್ಗೆ ಜಾಗೃತಿ ಮೂಡಿಸುವಂತ ಪ್ರಯತ್ನಗಳನ್ನ ಪ್ರತಿ ವರ್ಷ ಮಾಡ್ತಲೇ ಇದೆ. ಸೊ ಹೀಗಾಗಿ ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು News eighteen Kannada ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಲ್ಲಿ ಲಭ್ಯವಿದ್ದೀವಿ. ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ನಲ್ಲಿ ನಮ್ಮನ್ನ ಫಾಲೋ ಮಾಡಿ. ಯೂಟ್ಯೂಬ್ ನಲ್ಲಿ news eighteen Kannada page subscribe ಮಾಡಿ. Thank you so much.